ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ನಿರ್ಮಲ ಮನಸ್ಸಿನ ವೀಕ್ಷಕರಲ್ಲಿ ಸ್ವಾಗತವನ್ನು ಕೋರುತ್ತಾ ಜಮಖಂಡಿಯ ತಾಲೂಕಿನ ಹುಲ್ಯಾಳ ಗ್ರಾಮದ ಹನುಮಂತನ ದೇವಸ್ಥಾನ ವಿಶೇಷತೆ ಏನೆಂದರೆ, ಇಲ್ಲಿ ಎರಡು ಸ್ವಯಂ ಎರಡು ಹನುಮಂತನ ಮೂರ್ತಿಗಳಿದ್ದು, ಒಂದು ಸ್ವಯಂಭು ಹಾಗೂ ಒಂದು ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಮೊದಲನೆಯದು ಪ್ರತಿಷ್ಠಾಪನೆ ಮಾಡಿದ ಹನುಮಂತನ ದೇವರ ಮೂರ್ತಿ, ಎರಡನೆಯದು ಸ್ವಯಂಭು, ಅದು ತಾನಾಗಿಯೇ ಆಗಿರುತ್ತದೆ. ಹಾಗೂ ಪೂರ್ಣಗೊಳ್ಳದ ಕಾರಣ ಭಕ್ತರೊಬ್ಬರು ನೋಡಿದ ಕಾರಣ ಇನ್ನೂ ಸ್ವಲ್ಪ ಪೂರ್ಣವಾಗಿಲ್ಲ ಎಂದು ಅಲ್ಲಿನ ಗ್ರಾಮಸ್ಥರು ತಿಳಿಸಿದರು. ಹಾಗೂ ಅಲ್ಲಿ ದೇ ಮನೆಗಳಲ್ಲಿ ಹಾಗೂ ಹೊಲಗಳಲ್ಲಿ ಹುಲ್ಯಾಳ ಗ್ರಾ ಗ್ರಾಮದ ಹದ್ದಿಯಲ್ಲಿ ಯಾವುದೇ ರೀತಿಯ ಹುಳ ಹುಪ್ಪಡಿ, ಚೋಳು, ಹಾವು ಕಡಿದರೆ ಆ ದೇವ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯ ಬೇವಿನ ಮರದ ರಸವನ್ನು ಕುಡಿಸಿ ರಾತ್ರಿ ಇಡೀ ಭಜನೆ ಮಾಡುತ್ತಾರೆಂದು ತಿಳಿಸಿದರು. ಹಾಗೂ ಆಸ್ಪತ್ರೆಗೆ ಹೋಗದೆ ಅಲ್ಲಿಯೇ ಚಿಕಿತ್ಸೆ ಪಡೆದು ಹನುಮಂತನ ದರ ಕೃಪೆಗೆ ಪಾತ್ರರಾಗಿ ಯಾವುದೇ ವಿಷಯ ತಾಕದೆ ಯಾವುದೇ ಅನಾಹುತವಾಗಿಲ್ಲವೆಂದು ಗ್ರಾಮಸ್ಥರು ತಿಳಿಸಿದರು. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ವಿನಂತಿ. ಮಾತಿನಲ್ಲಿ ನಿರೂಪಣೆ ಹಾಗೂ ವಿವರಣೆಯಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಿ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.
ಎಲ್ಲರಿಗೂ ನಮಸ್ಕಾರಗಳು. ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. ಶ್ರೀಮದ್ ಆದ್ಯ ಶಂಕರಾಚಾರ್ಯ ವಿರಚಿತ ಕಾಲಭೈರವಾಷ್ಟಕಂ. ಆ ಆ ಆ ಆ ದೇವರಾಜ ಸೇವಮಾನ ಪಾವನಂಗ್ರಿ ಪಂಕಜಂ ವಾಲಯಜ್ಞಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿಯೋಗಿವೃಂದ ವಂದಿತಂ ದಿಗಂಬರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಭಾನುಕೋಟಿಭಾಸ್ವರಂ ಭವಾಬ್ಧಿತಾರಕಂ ಪರಂ ನೀಲಕಂಠ ಮೀಪ್ಸಿತಾರ್ಥ ದಾಯಕಂ ತ್ರಿಲೋಚನಂ ಕಾಲಕಾಲಮಂಬುಜಾಕ್ಷ ಮಕ್ಷಶೂಲಮಕ್ಷರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ.
ಶೂಲಟಂಕಪಾಶದಂಡ ಪಾಣಿಮಾದಿಕಾರಣಂ ಶ್ಯಾಮಕಾಯಮಾದಿದೇವ ಮಕ್ಷರಂ ನಿರಾಮಯಂ ಭೀಮವಿಕ್ರಮಂ ಪ್ರಭುಂ ವಿಚಿತ್ರತಾಂಡವಪ್ರಿಯಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಭುಕ್ತಿಮುಕ್ತಿದಾಯಕಂ ಪ್ರಶಸ್ತಚಾರುವಿಗ್ರಹಂ ಭಕ್ತವತ್ಸಲಂ ಸ್ಥಿರಂ ಸಮಸ್ತಲೋಕವಿಗ್ರಹಂ ವಿನಿಕ್ವಣನ್ಮನೋಜ್ಞಹೇಮ ಕಿಂಕಿಣೀಲಸತ್ಕಟಿಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಧರ್ಮಸೇತುಪಾಲಕಂ ತ್ವಧರ್ಮಮಾರ್ಗನಾಶಕಂ ಕರ್ಮಪಾಶಮೋಚಕಂ ಸುಶರ್ಮದಾಯಕಂ ವಿಭುಂ ಸ್ವರ್ಣವರ್ಣ ಶೇಷಪಾಶ ಶೋಭಿತಾಂಗಮಂಡಲಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ರತ್ನಪಾದುಕಾ ಪ್ರಭಾಭಿರಾಮಪಾದ ಯುಗ್ಮಕಂ ನಿತ್ಯ ಮದ್ವಿತೀಯಮಿಷ್ಟದೈವತಂ ನಿರಂಜನಂ ಮೃತ್ಯುದರ್ಪನಾಶನಂ ಕರಾಲದಂಷ್ಟ್ರಮೋಕ್ಷಣಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಅಟ್ಟಹಾಸ ಭಿನ್ನ ಪದ್ಮ ಜಾಂಡಕೋಶ ಸಂತಿತಂ ದೃಷ್ಟಿಪಾತ ನಷ್ಟ ಪಾಪ.
ಇದನ್ನ ಮಾಡಿ ಸೃಷ್ಟಿ ಮಾಡಿದ್ರು.
ಹಾಂ, ಅದಕ್ಕೆ ಯಾವ ಕಾಲಕ್ಕಾಗೈತಿ ಅನ್ನೋರ್ರಿ.
ಯಾವಾಗ ಎಷ್ಟು ದಿವಸ ಆತು ರೀ?
ಅಲ್ಲಿ ಬರ್ದಾರ, ಇಸ್ವಿ ಬರ್ದಾರ
ಹಾಂ
ಅಲ್ಲಿ ಬರ್ದಾರ, ಎಂಟು ಅಟ್ಟ ಬರ್ದಾರ, ಎಲ್ಲಿ ಐವತ್ಮೂರು ಐತಿ.
ನೋಡ್ರಲ್ಲಿ, ಐವತ್ಮೂರನೇ ಇಸ್ವಿಯಾಗ ಹತ್ತೊಂಬ.
ಹಾಂ ಹಾಂ ಅದು ಕಟ್ಟಿದ್ದಿರ್ಬೇಕು ರೀ ಅದು.
ಹಾಂ, ಅವರು ಆಚೆ ಕಡೆ ಬೋರ್ಡ್ನ್ಯಾಗ ಬೋರ್ಡ್ನ್ಯಾಗ ಹಾಕ್ಯಾರ
ಏನು ತಾರೀಕು ಅಂದಾರ, ಅದೇನು ಬರುತ್ತೆ ಒಂದೊಂದು.
ಹಾಂ,
ರೀ. ಅವು ಯಾವ ಕಾಲಕ್ಕಾಗೈತಿ ಅನ್ನೋದು ಉತ್ಪತ್ತಿ ಅದಾವ.
ಹೌದೇನು ರೀ?
ಕಡೆಯವ್ರ ಎಂತಿ ಉಳಿ.
ಒಂದು ಸ್ವಯಂಭೂ, ಒಂದು ಮ ಇದು ಸ್ಥಾಪನೆ ಮಾಡಿದ್ದ.
ಮತ್ತು ಈ ಗಿಡಕ್ಕೆ ಏನೈತಿ, ಹುಳ ಕಡದ್ರ ಇಂಜೆಕ್ಷನ್ ಅಂತ ಏನು ಇದು ಗಿಡದ ತಪ್ಲನ ಕುಡಿದ್ರಿ.
ಹಾಂ ರೀ.
ಇದನ್ನ
ಯಾವ ಹುಳ ರೀ ಇದನ್ನು?
ಹಾಂ,
ಹಾವು ಆತೆ ಕಡಿತಾವ್ರಲ್ಲ ಊರಾಗ,
ಬೇವಿನ ಗಿಡ, ಬೇವಿನ ಗಿಡ.
ಹಾಂ ಹಾಂ ಹಾಂ
ಕಡದ್ರ ಇಂಜೆಕ್ಷನ್ ಎಲ್ಲಿ ಹೋಗಂಗಿಲ್ರಿ. ಈ ತಪ್ಲಾನ ಬಂದು ಗುಡಿಯಾಗ ಕೂತ್ ಕುಡಿದ್ ಬಿಡು.
ಬೇವಿನ ತಪ್ಪಲ ರೀ.
ಹೌದು ರೀ.
ಹಾಂ, ಏನೂ ಆಗಂಗಿಲ್ಲ.
ಹಲ್ಲು ಗಿಲ್ಲು ಇದ್ರೆ ಅದಕ್ಕೆ ಯೂಸ್ ಮಾಡೋದು.
ಈ ಹೊಲಗಳ್ದಾಗ ಅಲ್ಲಿ ಎಲ್ಲ ಅಲ್ಲಿ ಹಾವು ಕಡಿತಾವಿಲ್ರಿ, ಕಡ್ದು ಇಲ್ಲ ಇಲ್ಲಿಗೆ ಬರೋದ್ರಿ ಒಟ್ಟು.
ಹಾಂ ಹಾಂ, ಬರೋಬ್ರಿ.
ಹಾಂ ಹಾಂ.
ಸೀದಾನ ಹಾಂ ಇಲ್ಲಿ ಬಂದು ಇದನ್ನ ಇದನ್ನ ತೊಗೊಂಡು ಹೋಗ್ಬಿಟ್ರೆ ಅದನ್ನ ಹಾಂ ಹಾಂ
ಇಲ್ಲಿ ಬಂದ ಇಲ್ಲೇ ಕುಂಡ್ರುದ್ರಿ, ಹೋಗಂಗಿಲ್ರಿ. ಅದೊಂದು ದಿನ ಬೆಳತಾನ ಇಲ್ಲೇ ಕುಂಡ್ರು. ಈ ತಪ್ಲ ಕಚ ಕಚ ಜಜ್ಜಿ ನೀರು ಹಾಕಿ ಕುಡಿಯೋದು, ವಾಂತಿ ಆತಿಲ್ಲೋ ವಿಸ pulla ನ.
ಹ್ಮ್. ಏನೋ
ಇಲ್ಲಿ ದವಾಖಾನಿ ಪಾವಾಖಾನಿ ಎಲ್ಲಿ ಹೋಗಂಗಿಲ್ರಿ,
ಹೊರಗೆ ಹೋಗ್ಬಿಡ್ತೇವೆ.
ಹಾ, ಆಗಿಲ್ಲ.
ಏನೂ ಆಗಿಲ್ಲ. ಇಲ್ಲಿ ಹುಳ ಕಡ್ದು ಯಾರು ಸತ್ತಿಲ್ಲ.
ಹಾಂ ಹಾಂ
ಅದು ಗುರುವಿನ ಆಶೀರ್ವಾದ ಆಗೈತೈತ್ರಿ. ಅದಕ್ಕೆ ಮಂತ್ರ ಹಾಕ್ಯಾರತ್ತ.
ಹ್ಮ್.
ಆ ಗಿಡ ಇರುವವರೆಗೆ ಅದು ಮಂತ್ರೋದಯ ನಡಿತೈತಿ.
ನಡಿತೈತಿ.
ಹ್ಞೂ ಯಾಕೆ ಅಲ್ಕಾಗ ಏನಾರು ಹೇಳ್ತಾರೆ ಹಿರಿಯರು.
ಹ್ಞೂ ಹ್ಞೂ
ಹಾ.
ಹಾಂ, ಮಾತ್ರ ಇಲ್ಲಿ ಹುಳ ಕಡ್ದಾರ ಪ್ರತಿಯೊಬ್ರು ಇಲ್ಲೇ ಬರ್ತಾರೆ.
ಸರಿ ಸರಿ, ಅಲ್ಲಿ
ಹ್ಮ್ ಹ್ಮ್
ಬಂದ ಇದನ್ನ ತಪ್ಲ ಜಜ್ಜಿ ಕುಡಿಸ್ಬಿಡುದು.
ಇರ್ತೈತೆ ರೀ ವಿಶೇಷತೆ.
ಅದೊಂದು ದಿನ ಬೆಳತಾನ ಭಜನಾ ಇದನ್ನ ಹಚ್ತಾರೆ, ಡೊಳ್ಳಿನ ಪದ.
ಹ್ಮ್
ಗುಡಿ ಸುತ್ತ ಹಾಕೋದು, ಪ್ರಸಾದ ತಗೊಳ್ಳೋದು, ನೀರು ಕುಡಿಯೋದು ಮಾಡಿ ಹೊತ್ತು ಇರ್ತಾನೆ ಮಾಡ್ತಾರೆ. ಅವ್ನು ಪೂಜೆ ಆಗೋ ಮುಂದೆ ಮನೆಗೆ ಹೋಗಿ ಜಳಕ ಮಾಡಿ ನಮಸ್ಕಾರ ಮಾಡಿ ಆದ್ರಂದ್ರೆ ಅದು ಇಸಾನ ಹೋಗ್ತೈತಿ.
ಹ್ಮ್.
ಎಲ್ಲಿ ದವಾಖಾನಿಗೆ ಹೋಗಂಗಿಲ್ಲ. ಮುಂದೆ ಎರಡು ದಿನಕ್ಕೆ ಮೊದಲು ನಂಜಿಂದ ಒಂದು ಹೋಗಿ ಚುಚ್ಚಿಸ್ಬೋದು.
ಹಾ.
ಸರ್ಕಾರಿ ದವಾಖಾನೆ ಅದು
ಎಲ್ಲೇ ಹೋಗಿ ನೀವು ಚುಚ್ಚಿಸ್ಬೋದು, ಒಂದು ಚುಚ್ಚಿಸ್ಬೋದು.
ಹ್ಮ್ ಹ್ಮ್.
ಹಾವು ಕಡ್ದು ಯಾರು ಸತ್ತಿಲ್ಲ. ಹ್ಞೂ, ಕಡಿತ ನಮ್ಮ ಊರು ಹದ್ದದಾಗ ಟರ್ರಿ,
ಹಾ ಹಾ ಹಾ.
ಬೇರೆದಾರಿಗೆ ನಡೆಯಂಗಿಲ್ಲ.
ಹುಲ್ಯಾಳ ಊರಾಗ ಇಲ್ರಿ.
ಹಾ.
ಹುಲ್ಯಾಳ ಊರು ಹದ್ದದಾಗ ಹುಳ ಮುಟ್ಟಾರ ಇಲ್ಲಿಗೆ ಬರೋದು.
ಇಲ್ಲೇ ಹೋಗೋದು.
ಹ್ಞೂ, ಬಂದು ಇಲ್ಲೇ ಕೂತ್ಕೋ, ಹೆಂಗಸ್ರು ಅಲ್ಲಿ ಗಂಡಸ್ರು.
ಮತ್ತು ಅದರ್ ಸೈಡ್ ಹೊರಗಿನವ್ರಿಗೇನು ಸುಮ್ಮನೆ ಟಚ್ ಆಗಂಗಿಲ್ಲ ರೀ.
ಅದು ಹೊರಗಿನವ್ರು ಯಾರು ಬಂದ್ರು ಒಟ್ಟು ಹುಲ್ಯಾಳ ಊರು ಭೂಮ್ಯಾಗ ಯಾರಿಗೆ ಕಡಿತೈತಿ ಇಲ್ಲಿ ಬಂದು ಭೂಮ್ಯಾಗ ಅಲ್ಲಿ ಮನ್ಯಾಗ ಅಲ್ಲಿ ಎಲ್ಲೇ ಕಡಿದ್ರು ದವಾಖಾನಿಗೆ ಓಡಿ ಹೋಗಂಗಿಲ್ಲ.
ಬಂದು. ಹಾ ಹಾ ಹಾ.
ಪಟ್ನ ಇಲ್ಲೇ ಬಂದು ಬಿಡುದು. ಬಂದು ಕೂತ್ ಅದನ್ನ ಕೈ ಸಾಕು ಕಸಿದ್ರಂದ್ರೆ ಅವ್ರಿಗೆ ಕಮ್ಮ ಆಕೈತಿ. ಮತ್ತು ಅದನ್ನ ಕೂ ಕಡ್ದವ್ರು ಯಾರು ಇಲ್ಲಿ.
ಈಗ ತೀರ್ಕೊಂಡಿಲ್ಲ ರೀ.
ಚಲೋ ಬಿಡ್ರಿ, ಮತ್ತೆ ದೇವ್ರ ದಯನ.
ಅದಕ್ಕೆ ಹೇಳಿ ಅದು ಹಿಂದೆ ಯಾರು ಗುರುನಾಥ ಮಾಡಿ ಹೋಗ್ಯಾರೇನ್ರಿ, ಅದನ್ನ ಪವಾಡ ಹಂಗೆ ನಡ್ದೈತಿ.
ಮಾಡ್ದೆ.
ಚಲೋ ಚಲೋ ಮಾಹಿತಿ ಹೇಳಿದ್ರಿ. ಅದ ಬೇವಿನ ಗಿಡ ಇದು.
ಇವು ಮಾಡೋರ್ನ ಹಿಡಿತೇನೆ ಬೇಕಾರೆ. ಯಾಕೆ ಹಂಗೆ ಮಾಡ್ತಾರೆ ಅದ್ರ ಬಗ್ಗೆ ಹಿನ್ನೆಲೆ ಅವ್ರು ಮಾಡತ್ತಾರ ಅಂತ ನಾವು ಮಾಡೋದು ಹಂಗೆ ಅದ್ರ ಏನೈತೆ ಅದೇ.
ವಿಠ್ಠಲಿನ ಸಹಿತಾವ್ ಸರ್ ಅವರು. ಇವು ಪಾದರಕ್ಷೆನೂ ಅಲ್ರಿ, ವಿಠ್ಠಲಿನ ಸಹಿತ ರೀ.
ಹಾಂ ಹಾಂ.
ಇಲ್ಲಿ ಹೊಸ ಮಾಡ್ಯಾರ ನೋಡ್ರಿ ಇಲ್ಲಿ.
ಮತ್ತು ಈಗ ಇವು ಆದ ಕೂಡಲೇ ಅವನ್ನ ಇಟ್ಬಿಡೋದು
ಹಾಂ, ಇವು ಆದ ಕೂಡಲೇ ಅವ್ನು ತಂದು ಕೆಳಗಿಡ್ತಾರೆ ಇಡ್ತಾರೆ. ಇಲ್ಲಿ ಹೊಸ ಬರ್ತಾವ್ರಿ ಮತ್ತೆ.
ಅಷ್ಟು ಮುಖ ಮುಗಿದ ಪೂರ್ತಿ.
ಹಾಂ, ಹುಲ್ಯಾಳ ಊರು ಸೀಮೆ ಒಳಗೆ ಯಾವ್ದೋ ಹುಳ ಕಡಿಲ್ರಿ. ಅಂದ್ರೆ ಹಾವು ಅದು ಕಡಿತಪ್ಪ ಅಂದ್ರೆ ಈ ಬೇವಿನ ಗಿಡದ ರಸ ಕುಡಿಸ್ತಾರೆ.
ಹಾಂ.
ಬೆಳಗಾನ ಇಲ್ಲೇ ಇಟ್ಕೋತಾರೆ, ದವಾಖಾನಿಗೆ ಒಯ್ಯಂಗಿಲ್ಲ ನಮ್ಮ ಊರಾಗ.
ಅಂದರೆ ಈ ಊರು ಮಂದಿಗೆ ಎಷ್ಟೋ ಸಂಬಂಧ ಅದ.
ಹಾಂ, ಇಲ್ರಿ, ಬೇರೆದವ್ರು ಬಂದಿದ್ರು ಈ ಊರು ಸೀಮೆ ಒಟ್ಟು ಈ ಊರು ಅಂಡ್ರ ಒಳಗಿರ್ಬೇಕು ಅದು.
ಹದ್ದಿ ಒಳಗೆ ಅಂಡರ್. ಹಾಂ ಹಾಂ ಹಾಂ.
ಅಂದ್ರೆ ಹಲಸ್ತಾರೆ.
ಹಾಂ, ನಡಿತೈತಿ.
ಹಾಂ, ಇಲ್ಲ, ಇವರು ಹುಟ್ಟಿದವ್ರಿ ತಾವಾಗಿ ಈಚೆ ಕಡೆ ಅದಾರಲ್ರಿ ಮುಂದೆ.
ಇಲ್ಲ ಅದರ್ ಸೈಡ್ ನಡೆಯಂಗಿಲ್ಲ. ಈ ಸೈಡ್ ರೀ, ಬಲಗಡೆ.
ಈ ಸೈಡ್ ಇದ್ದವರು ಅವ್ರು ಹುಟ್ಟಿದಾರೆ, ಅವರು ಕೆತ್ತನೆ ಮಾಡಿದಾರೆ.
ಹಾಂ.
ಚೇತನ.
ಅವ್ರ ಪ್ರತಿಷ್ಠಾಪನೆ ಆದ್ಮೇಲೆ ಇವ್ರು ಹುಟ್ಟೆ ಇಲ್ಲಿ ಬಂದು.
ಹಾ ಹಾ ಹಾ.
ಹಿಂಗೈತೇನ್ರಿ
ಐತಲ್ರಿ ನೆತ್ತಿ ಕೂಡಿಲ್ರಿ ಇನ್ನ ಹೆಂಗೈತೆ ಹಂಗೈತ್ರಿ.
ಹ್ಞೂ. ಅದಷ್ಟ.
ಅಷ್ಟ ಬೆಳವಂಗ್ ನಿಂತ್ಬಿಡ್ತು. ಅವ್ರು ನೋಡ್ಬೇಡ ಅಂತ ಹೇಳಿದ್ರಿ ಯಾರಿಗಿ, ಪಡದೆ ಕಟ್ಟಿದ್ರಿ ಹಿಂಗ ನೋಡ್ಬೇಡ ಅಂತ ಹೇಳಿದ್ರು. ಯಾರೋ ಒಬ್ರು ನಮಸ್ಕಾರ ಮಾಡೋ ಹಿಂದಿನ ಕಾಲದೊಳಗ ನೋಡ್ಬಿಟ್ಟಾರ್ರಿ, ನೇತಿ ನೇತಿ ಕೂಡಿಲ್ರಿ.
ಅದ ಅಲ್ಲಿಗೆ ನಿಂತು ಬಿಟ್ಟೈತಿ.
ಎಲ್ಲಿಗೆ ಯಾವಾಗ ನೋಡ್ಯಾರಲ್ಲ ಅಲ್ಲಿಗೆ ಅದು ಬ್ರೇಕಪ್ ಆಗಿಬಿಡೋದು.
ನಿಂತಾನ್ರಿ. ಮತ್ತು ಬೆರಳು ಏನದಾವಲ್ರಿ, ಐದು ಇಲ್ರಿ, ನಾಲ್ಕು ಅದಾವ್ರಿ. ಮ್ಯಾಗೂ ನಾಲ್ಕು ಅದಾವು, ತಳಗೂ ನಾಲ್ಕು ಅದಾವ ರೈಟ್ ಸೈಡ್. ಇದೊಂದು ಹುಲ್ಯಾಳ ಊರ್ದು ಫೇಮಸ್.
ಹ್ಮ್.